ಆಕ್ಚುಲಿ ಅವ್ರು ಇವತ್ತು ಅವರೊಬ್ಬರೇ ಬಂದಿಲ್ಲ, ಅವ್ರು ಇಡೀ ತಂಡನೇ ಕರ್ಕೊಂಡ್ ಬಂದಿದ್ದಾರೆ. ಅವರೇ ಪ್ರೊಡ್ಯೂಸ್ ಮಾಡಿರುವಂಥ ಹೊಸ ಸಿನಿಮಾ ಜೆ ಸಿ. ನಮ್ಮ ಜೊತೆ ಹೀರೋ ಇದ್ದಾರೆ ಪ್ರಖ್ಯಾತ್. ಈ ಸಿನಿಮಾದ ನಾಯಕ ನಟಿ ಭಾವನಾ ರೆಡ್ಡಿ ಅವರು ಕೂಡ ಬರಬೇಕು. ಹಾಗೆ ಸಿನಿಮಾದ ನಿರ್ದೇಶಕರು ಚೇತನ್ ಜಯರಾಮ್ ಅವರು ಕೂಡ ಬರಬೇಕು. ಹಾಗೆ ಇಡೀ ಸಿನಿಮಾ ತಂಡನೇ ವೇದಿಕೆ ಮೇಲೆ ಬರಬೇಕು. ಸರ್, ಏನ್ ತಿಂತೀರಾ ಸರ್ ನೀವು? ಹಿಂಗಿದ್ದೀರಾ? ಯಪ್ಪ, ಎಲ್ಲಿಂದ ಕರ್ಕೊಂಡ್ಬಂದ್ರಿ ಹಿಂಗಿದ್ದಾರೆ ಸರ್? ಎಲ್ಲಿಯವ್ರು ನೀವು?
ಬ್ಯಾಂಗ್ಳೂರ್.
ಏನ್ ತಿಂತೀರಾ ಸರ್ ನೀವು?
Inspired by Dali.
ಯಪ್ಪ, ಅವರು ನಟರಾಕ್ಷಸ, ನೀವು ವಟರಾಕ್ಷಸ ಇರ್ಲಿ. ಬಟ್ ಆದರೂ ಓ ಇಡೀ ಇಷ್ಟು ಜನ ಇದ್ದೀರಾ ಜೆ ಸಿ ಸಿನಿಮಾಲ್ಲಿ. ಓ my goodness. So ಎಲ್ಲ ತಂಡನೇ ಇಲ್ಲಿದೆ. ಹೊಸಬರಿಗೆ ನೀವು ಯಾವತ್ತೂ ಕೈ ಬಿಡೋದಿಲ್ಲ. ಅವ್ರ ಸಿನಿಮಾಗಳನ್ನ ನೀವೆಲ್ಲ ನೋಡ್ತೀರಾ, ಪ್ರೋತ್ಸಾಹ ಕೊಡ್ತೀರಾ. ಈಗ ಈ ಸಿನಿಮಾದ ಒಂದು ಟೀಸರ್ ಇದೆ, ನೋಡೋಣ. ಸಾಕಾಗಲ್ಲ, ನೋಡೋಣ. ಅಂದ್ರೆ ಜುಡಿಷಿಯಲ್ ಕಸ್ಟಡಿ ಎಲ್ಲ ಜಾಸ್ತಿ ಕಾಸ್ಟ್ಲಿ, ಜಾಸ್ತಿ ಕಾಸ್ಟ್ಲಿ ಅಂತ ಹೊಸದಾಗಿರೋ ಅಂದ್ರೆ ಇವರೇ ಒಂದು ಹೊಸದನ್ನ ಹುಟ್ಟಾಕ್ಯಾರೆ. ಎಸ್ ಪ್ರಖ್ಯಾತ್, ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಜೆ ಸಿ ಸಿನಿಮಾದ ಟೀಸರ್ ನೋಡಿದ್ರಿ. ತುಂಬಾ ಮಾಸು ರೌಡಿಸಮ್ ಅನ್ಸ್ಬೋದು, ಬಟ್ ನನ್ನ ನಡುವೆ ಅಂತರಲ್ಲಿ ಸಿನಿಮಾಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮೆಸೇಜ್ ಕೊಟ್ಟಿದ್ವಿ. ಈಗ ಎಲ್ಲ ಯುವಕರಿಗೆ ಒಂದು ಮೆಸೇಜ್ನ ಕೊಡಕ್ಕೆ ಹೊರಟಿದೀವಿ. ಕೋಪದ ಕೈಗೆ ಬುದ್ಧಿ ಕೊಟ್ರೆ ಏನಾಗುತ್ತೆ, ಅವ್ರ ಅಮೂಲ್ಯವಾದ ಭವಿಷ್ಯನ ಒಂದು ಸಮಯನ ಯಾವ ರೀತಿ ವಿದ್ಯಾರ್ಥಿಗಳು ಅಥವಾ ಯುವಕರು ಹಾಳು ಮಾಡ್ಕೋತಾರೆ ಅನ್ನೋದು ಒಂದು ಸಂದೇಶ ಕೊಡಕ್ಕೆ ಹೊರಟಿದೀವಿ. ಮೊದಲನೇದಾಗಿ ನಮ್ಮನ್ನ ಇಲ್ಲಿ welcome ಮಾಡಿದಂಥ ರಂಗನಾಥ್ ಸರ್ಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. And D K Suresh sir ಒಂದು ಯುಕ್ತಿ, ಶಿವಕುಮಾರ್ ಸರ್ ಅವರ ಒಂದು ಶಕ್ತಿ ನಮ್ಮ ರಾಜ್ಯಕ್ಕೆ ತುಂಬಾನೇ ಬೇಕಾಗಿದೆ ಈ ಒಂದು ಸಮಯದಲ್ಲಿ. ಈ ಥರ ಒಂದು ಕ್ರೌಡ್ನ ಸೇರಿಸಿ ಎಲ್ಲ ಯುವ ಪ್ರತಿಭೆಗಳಿಗಾಗಿರ್ಬೋದು, ಕ್ರೀಡೆ ಮುಖಾಂತರ, ಸಾಂಸ್ಕೃತಿಕ ಒಂದು ಚಟುವಟಿಕೆ ಮುಖಾಂತರ ಎಲ್ಲ ಯುವ ಯುವಕರಿಗೆ ಒಂದು ಒಂದು ಪುಷ್ಟಿ ಕೊಡ್ತಾ ಇದ್ದಾರೆ. ನಮ್ಮ ರಾಮನಗರ ಜಿಲ್ಲೆ ಆಗಿರ್ಬೋದು, ಕುಣಿಗಲ್ ಆಗಿರ್ಬೋದು, ಇವತ್ತು ಇದಕ್ಕಿಂತ ಒಂದು ಒಂದು ಹಬ್ಬದ ರೀತಿ ನಮಗೆ ಒಂದು ಸುಗ್ಗಿ ಹಬ್ಬ ಮುಂಚೆನೇ ಸ್ಟಾರ್ಟ್ ಆಗಿದೆ. ಇದೇ ರೀತಿ ಯುವಕರಿಗೆ ಒಂದು ಸಪೋರ್ಟ್ ಇರಲಿ. ನಮ್ಮ ಸರ್ ಕಡೆಯಿಂದ ಇನ್ನೂ ಒಂದಷ್ಟು ಪ್ರತಿಭೆಗಳು ತೆರೆ ಮೇಲೆ ಮತ್ತು ಕ್ರೀಡೆ ಮುಖಾಂತರ ಕಾಣಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಧನ್ಯವಾದಗಳು. ಇಲ್ಲದೆ ಬಿಡಕ್ ಚಾನ್ಸೇ ಇಲ್ಲ. ಏನಂತೀರಪ್ಪ? ನೋಡಿ, ಇದು ಬರೀ ಅಭಿಮಾನಿಗಳಲ್ಲ, ರೊಚ್ಚಿಗೆದ್ದ ಅಭಿಮಾನಿಗಳು. ಅಯ್ಯೋ ಆಯ್ತಿರೋ, ಬಿ ಪಿ ಶುಗರ್ ಬಂದ್ಬಿಡ್ತೀರೋ. ಅಯ್ಯೋ ಅಯ್ಯೋ, ಯಾಕೋ ಇದು. ಓಕೆ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ನೋಡಿ, ನೋಡಿ.
ಯಾವ ಡೈಲಾಗ್ ಬೇಕು?
ಯಾವ ಸುಬ್ಬಿ ಬೆಳೆಸಿದಲ್ಲ, ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಆದ್ರೆ ಜೋಳ ಬೇಯಿಸ್ಕೊಂಡು ತಿಂದವ್ರು ನೀವು. ಅಂಕಲ್ ಹೊಡಿತೀರಿ ಸುಬ್ಬಿ. ಅಣ್ಣ, thank you.
ಅಲ್ಲ, ಆಕ್ಚುಲಿ ಪ್ರಖ್ಯಾತ್ ಅವರು ನೀವು ಸೇರ್ಕೊಂಡು ಒಂದು ಡೈಲಾಗ್.
ಜೆ ಸಿಲಿ ಆರೂವರೆ ಸಾವಿರ ಜನ ಕೈದಿಗಳಿದ್ದೀವಿ. ಆರು ಸಾವಿರ ಜನ ಗಂಡಸರು, ಮಿಕ್ಕವರೆಲ್ಲ ಹೆಂಗಸರು. ಅವ್ರ ಬ್ಯಾರಕ್ಕಾಗ ನಾವು ಹೋಗಂಗಿಲ್ಲ, ನಮ್ಮ ಬ್ಯಾರಕ್ಕಾಗ ಅವ್ರು ಬರಂಗಿಲ್ಲ. ಎಲ್ಲ ಬಿಳಿ ಬಟ್ಟೆಗಳು ಹಾಕೊಂಡಿದಾರಲ್ಲ, ಇವರೆಲ್ಲ ಸಜಾ ಕೈದಿಗಳು, ನಾವೆಲ್ಲ ಅಂಡರ್ ಟೈಲ್ಗಳು. ಇಲ್ಲಿ ಬೀಡಿ, ಸಿಗರೇಟು, ಗಾಂಜಾ, ಅಫೀಮು ಎಲ್ಲ ಸಿಗುತ್ತೆ. ಇದೆಲ್ಲ ಬೇಕು ಅಂದ್ರೆ ಜೇಬ್ ತುಂಬ ದುಡ್ಡಿರ್ಬೇಕು, ಇಲ್ಲ ಫೀಲ್ಡಲ್ಲಿ ಒಳ್ಳೆ ಹವಾ ಇರಬೇಕು. ಒಂದೇ ಒಂದು ಫೋನ್ ಕಾಲ್ಗೆ ಕೋಟಿ ತರ್ಸೋ ರಿಚ್ಗಳು ಇದ್ದಾರೆ. ನೂರು ಫೋನ್ ಕಾಲ್ ಮಾಡಿದ್ರು ಹತ್ತು ರೂಪಾಯಿ ತರ್ಸೋಕ್ಕಾಗದೇ ಇರೋ ಪೀಚ್ಗಳು ಇದ್ದಾರೆ. ಆನೆ ಹೊಡೆದಿರೋ ದುಷ್ಟರು ಇದ್ದಾರೆ, ಇರುವೆನು ಸಾಯಿಸ್ತಾ ಇರೋ ನತ ದುಷ್ಟರು ಇದ್ದಾರೆ, ತಂದೆ ಕೊಂದ ಪಾಪಿಗಳಿದ್ದಾರೆ, ಮಕ್ಳು ಕೊಂದಿರೋ ಪರಮ ಪಾಪಿಗಳಿದ್ದಾರೆ. ಎಲ್ಲರೂ ಹೇಳ್ತಾರೆ ಜೆ ಸಿ ಅಂದ್ರೆ ಜುಡಿಷಿಯಲ್ ಕಸ್ಟಡಿ ಅಂತ, ಆದ್ರೆ ಜಾಸ್ತಿ ಕಾಸ್ಟ್ಲಿ ಅಂತ ಯಾರಿಗೂ ಗೊತ್ತಿಲ್ಲ.
ಫೆಬ್ರವರಿ ಒಂದು ನಿಮಿಷ, ಏ ಇದೇ ಫೆಬ್ರವರಿ ಆರಕ್ಕೆ ಜೆ ಸಿ ಸಿನಿಮಾ ರಿಲೀಸ್ ಆಗ್ತದೆ. ನೀವೆಲ್ಲ ನೋಡ್ತೀರಾ ತಾನೇ? ಖಂಡಿತವಾಗ್ಲೂ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಹೋಗಿ ನೋಡಿ. ಧನ್ಯವಾದಗಳು. Thank you, thank you, thank you.